Hi friends, welcome back to my channel. ನಾನಿವತ್ತು ಬಸ್ಸಾರು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಹೆಸರು ಕಾಳು ಹಾಕಿ, ಟೊಮೊಟೊ ಎರಡು ಹಾಕಿ ಮೀಡಿಯಮ್ ಸೈಜ್ ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ಮಿಕ್ಸ್ ಸೊಪ್ಪು, ಯಾವ ಸಬ್ಬಕ್ಕಿ, ದಂಟು, ಚಿಲ್ಕರ್ವೆ ಎಲ್ಲ ಹಾಕಿ ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ನಾನು ಬೇರೆ ಬೇರೆ ಥರ ಬಸ್ಸಾರು ಮಾಡ್ತೀನಿ. ಇದು ಸುಟ್ಟಿ ಈರುಳ್ಳಿ ಮಾಡೋದು ಯಾವ ಥರ ಅಂತ ನೋಡಿ. ನಾನು ಇದು ಜಾಸ್ತಿ ಈ ಬಸ್ಸಾರೇ ಮಾಡೋದು. ಕೆಲವೊಂದು ಸರಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಅವೆಲ್ಲ ಫ್ರೈ ಮಾಡ್ಕೊಂಡು ಮಾಡ್ತೀನಿ ಎಣ್ಣೆಯಲ್ಲಿ. ಇದು ಫ್ರೈ ಏನು ಮಾಡಲ್ಲ, ಹಸಿ ಹಸಿದು ಹಾಕಿನೇ ಮಾಡೋದು. ಬೆಳ್ಳುಳ್ಳಿ ನಮ್ಮ ಎಷ್ಟು ಸೊಪ್ಪು ಸಾಂಬಾರು ಎಷ್ಟು ಮಾಡ್ತೀರೋ ನಾವು ಬಸ್ಸಾರು ಅದಕ್ಕೆ ತಕ್ಕಂಗೆ ಬೆಳ್ಳುಳ್ಳಿ ಒಂದು ಒಂಬತ್ತು ಉಳ್ಗೆ ಹಾಕ್ಕೊಂಡಿದ್ದೀನಿ ನಾನು. ಜೀರಿಗೆ, ಮೆಣಸು, ಹಾಗೆ ಒಂದು ಸ್ವಲ್ಪ ಇದು ಕೊತ್ತಂಬರಿ, ಹುಣಸೆಹಣ್ಣು. ಇದು ಸುಟ್ಟುರುಳಿ ಸ್ಟವ್ ಹತ್ರ ಇಟ್ಟು ಒಂದು ಈರುಳ್ಳಿ ಸುಟ್ಕೊಂಡಿರೋದು ನಾನು. ಯಾಕಂದರೆ ಎಣ್ಣೆಲಿ ಫ್ರೈ ಮಾಡ್ತಾಯಿಲ್ಲ, ಅದಕ್ಕೆ ಸುಟ್ಟು ಈರುಳ್ಳಿ. ಒಂದು ಐದು ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೇಯಿಸ್ಕೊಂಡಿರೋ ಟೊಮೊಟೊ ಮತ್ತು ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ರುಬ್ಬೋಕ್ಕೆ. ಯಾಕಂದರೆ ನಾನು ಎಲ್ಲ ಹಸಿ ಹಸಿದಿನೇ ಹಾಕ್ತಾಯಿರೋದು, ಯಾವುದು ಫ್ರೈ ಮಾಡಿ ಹಾಕ್ತಾಯಿಲ್ಲ. ನೀವು ಒಂದು ಸರಿ ಟ್ರೈ ಮಾಡಿ. ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಅದು ಹಂಗೆ ಹಾಕ್ಕೊತೀನಿ. ಹೊಸ ಹುಣಸೆಹಣ್ಣಿದು ಚೆನ್ನಾಗಿರ್ತೈತೆ ಸಾಂಬಾರು. ಸಾಂಬಾರಂತೂ ತುಂಬ ಚೆನ್ನಾಗಿ ಬರ್ತೈತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದು ಜಾರ್ಗೆ ಹಾಕಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕ್ತೀನಿ ನೋಡಿ. ಹಾಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ, ಒಂದು ಸ್ವಲ್ಪ ಸಾಂಬಾರು ಪುಡಿ. ನಾನು ಸಾಂಬಾರು ಎಷ್ಟು ಮಾಡ್ತೀನೋ ಅದು ಅನುಗುಣವಾಗಿ ನೋಡ್ಕೊಂಡು ನಾನು ಹಾಕ್ತಾಯಿದ್ದೀನಿ ಸಾಂಬಾರು ಪುಡಿ. ನಾವು ಬೆಳಗ್ಗೆ ಮಾಡಿದರೆ ಸಂಜೆ ತನಕ ಅದೇ ಇರುತ್ತೆ ಅಂದ್ಬಿಟ್ಟು ನಾನು ಇಷ್ಟು ಸಾಂಬಾರು ಮಾಡ್ಕೊತೀನಿ. ಅದರಲ್ಲಿ ಕರಿಬೇವು ಸೊಪ್ಪು ಏನಕ್ಕೆ ಅಂದ್ರೆಗನ ಸಾಂಬಾರು ಪುಡಿ ಘಮ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಾಂಬಾರು ಪುಡಿ ಮಾಡಿದವಾಗೆ ಆ ಬಾಕ್ಸ್ಗೆ ಕರಿಬೇವು, ಹಸಿ ಕರಿಬೇವು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಚೆನ್ನಾಗಿರ್ತೈತೆ ವಾಸನೆ. ಎಷ್ಟು ದಿವಸ ಆದರೂ ಒಂದು ಆರು ತಿಂಗಳಾದರೂ ಏನೂ ಹಾಳಾಗಲ್ಲ, ಚೆನ್ನಾಗಿರ್ತೈತೆ. ಹಂಗಾಗಿ ನಾನು ಸಾಂಬಾರು ಪುಡಿಗೆ ಹಸಿದು ಕೊಬ್ಬರಿ, ಹಸಿ ಕೊಬ್ಬರಿ ಅಂತೀನಿ, ಹಸಿದು ಕರಿಬೇವು ಮಿಕ್ಸ್ ಮಾಡಿ ಇಕ್ಕಿರ್ತೀನಿ, ಚೆನ್ನಾಗಿರ್ತೈತೆ. ಆಮೇಲೆ ಒಂದು ಸ್ವಲ್ಪ ಪಲ್ಯಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ. ನಾನು ಏನೇ ಪಲ್ಯ ಮಾಡಲಿ ಒಂದು ಸ್ವಲ್ಪ ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕಿ ಹಾಕ್ತೀನಿ. ನಿಮ್ಗೆ ಬೇಕಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇವಾಗ ನೈಸಾಗಿ ರುಬ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ ಸಾಂಬಾರು. ಮೊದಲಿಗೆ ಒಗ್ಗರಣೆನೇ ಹಾಕ್ಕೊಂಬಿಡ್ತೀನಿ ನಾನು. ಸಾಂಬಾರು ಚೆನ್ನಾಗಿ ಹಸಿಗಟ್ಟು ಹೋಗ್ಬೇಕಲ್ಲ, ಹಂಗಾಗಿ ಸಾಸಿವೆ, ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಸಿಟ್ಲು ಸಿಟ್ಲಿಸ್ಕೊಂಡು ಆಮೇಲೆ ರುಬ್ಕೊಂಡಿರೋದು ಮಸಾಲೆ ಹಾಕ್ತೀನಿ. ಆಮೇಲೆ ಸೊಪ್ಪು ಬಗ್ಸಿರೋಂಥ ನೀರನ್ನು ಅದಕ್ಕೆ ಹಾಕ್ತೀನಿ. ಈ ಸಾಂಬಾರು ರೆಡಿ ಆಯಿತು. ಇನ್ನು ಪಲ್ಯ ರೆಡಿ ಮಾಡಬೇಕು. ನಾ ಒಂದ್ಸರಿ ನೀವು ಈ ಥರ ಟ್ರೈ ಮಾಡಿ ನೋಡಿ. ಸುಟ್ಟಿರೋ ಈರುಳ್ಳಿ ಹಾಕ್ಕೊಂಡು ಹಸಿ ಹಸಿ ಇದು ಎಲ್ಲ ಹಾಕ್ಕೊಂಡು ಸೇಮ್ ಪ್ರೊಸೀಜರೇ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇವತ್ತು ನನ್ನ ಮಕ್ಕಳು ಅಂಗನವಾಡಿಗೆ ಬಿಟ್ಟು ಬಂದಿದ್ದೀನಿ.
ಪರಬ್ರಹ್ಮ
ಈ ಥರ ಇರ್ತೈತೆ
ಹಾ ಹಾ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ಕೂತ್ಕೋಬೇಕು. ವೇದಸೆ ರಘುನಾಥಾಯ ನಾಥಾಯ
ನೋಡಿ ಫ್ರೆಂಡ್ಸ್.
ಸೀತಾಯ
ಅಂಗನವಾಡಿಯಲ್ಲಿ ಮಿಸ್ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಮಕ್ಕಳು.
ಕಿರ್ಚಬಾರ್ದು. ಪತಯೇ ನಮಃ.
ಇನ್ನೂ ಚಿಕ್ಕ ಪಾಪುಗೆ ಟೂ ಆ್ಯಂಡ್ ಹಾಫ್ ಇಯರು, ಎಷ್ಟು ಚೂಟಿ ಇದ್ದಾನೆ, ಅಷ್ಟು ಚೆನ್ನಾಗಿ ಹೇಳ್ತಾನೆ.
ನಿಧಾನಕ್ಕೆ ಹೇಳಿ, ಕಿರ್ಚೋದು. ಕರಾಗ್ರೆ ವಸತೆ ಲಕ್ಷ್ಮಿ.
ತುಂಬ ಖುಷಿ ಆಯ್ತದೆ ನೋಡೋಕ್ಕೆ.
ಯಾಕೆ?
ನನ್ನ ಮಗನು ನನ್ನ ಮಗಳು ರಜೆ ಇರೋದ್ರಿಂದ ನನ್ನ ಮಗಳು ಹೋಗಿದ್ದಾಳೆ.
ಕರಮೂಲೆ ಸರಸ್ವತಿ ಕರಮಧ್ಯೆ ಸ್ಥಿತೇ ಗೌರಿ
ತುಂಬ ತರ್ಟಿ ಮೆಂಬರ್ಸ್ ಬರ್ತಾಯಿದ್ರು. ಇವಾಗ ರಜೆಗಳು ಅಂದ್ಬಿಟ್ಟು ಎಲ್ಲ ಊರುಗಳಿಗೆ ಹೋಗಿದ್ದಾರೆ, ಕಡಿಮೆ ಆಗಿದ್ದಾರೆ.
ಪ್ರಭಾತೆ ಕರದರ್ಶನಂ.
ಸೂಪರಾಗಿ ಹೇಳ್ಕೊಡ್ತಾರೆ ಮಿಸ್ಸು.
ಹ್ಮ್
ಇವರು ತುಂಬಾ ತುಂಬ ಜನ ಸ್ಫೂರ್ತಿಯಾಗಿರ್ತಾರೆ ಈ ಮೇಡಮ್.
ನೀನ್ ಹೇಳ.
ಇವತ್ತು ನಾನು ಹಾಕಿರೋ ಸ್ಯಾರಿಗೆ ಕ್ರೋಶೆ ಡಿಸೈನ್ ಈ ಥರ ಇತ್ತು. ಹೇಗೈತೆ ಅಂತ ತಿಳಿಸಿ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಅಂಗನವಾಡಿ ಮಿಸ್ ಅಂತೂ ತುಂಬಾ ನಮ್ಗೆ ಸಪೋರ್ಟ್ ಮಾಡ್ತಾರೆ. ನನ್ನ ಮಕ್ಕಳು ನೋಡ್ಕೊಳೋದಕ್ಕೆ ನಾವೇನಾದರೂ ಕಲಿಬೇಕು ಅಂತ ಮುಂದೆ ಹೋಗಬೇಕು ಅನ್ನೋ ಇದು ಮಾಡಬೇಕು, ದಾರಿ ಮಾಡೋಕು ಅಂದರೆ ಅಂಗನವಾಡಿ ಮಿಸ್ಸೇ. ಓಕೆ ಫ್ರೆಂಡ್ಸ್, ಬಾಯ್.